ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ Leela's Recipes and Tips ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಮಾಮೂಲಿಯಾಗಿ ರೆಸಿಪೀಸ್ ಬಗ್ಗೆ ಮಾತಾಡ್ತಾ ಇರ್ತೀನಿ. ಸೊ ಇವತ್ತಿನ ದಿವಸ ಒಂದು ಒಳ್ಳೆ ಫ್ರೂಟ್ ಬಗ್ಗೆ ನಾನಿಲ್ಲಿ ಮಾತಾಡೋಣ ಅಂತ ವಿಡಿಯೋ ಒಂದು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಈ ಫ್ರೂಟ್ ಇದು ನಮ್ಮ ಇಂಡಿಯಾದಲ್ಲ, ಸೊ ಯುರೋಪ್ ಕಂಟ್ರೀಸ್ದು ಇದು ಫ್ರೂಟ್. ಇದು ನೋಡೋದಕ್ಕೆ ಸೇಮ್ ಒಂದು ಚಿಕ್ಕ ಒಂದು ಪಂಪ್ಕಿನ್ ಥರ, ಅಂದರೆ ಚಿಕ್ಕ ಕುಂಬಳಕಾಯಿ ಥರನೇ ಇದೆ ಇದು. ಸೊ ನಾವು ಲೋಕಲಲ್ಲಿ ಕಾಮಿಡಿಯಾಗಿ ಇದನ್ನು ಪಂಪ್ಕಿನ್ ಫ್ರೂಟ್ ಅಂತ ಹೇಳ್ಕೊಬೋದು. ಬಟ್ ಇದರ ನಿಜವಾದ ಹೆಸರು ಬಂದು ಪರ್ಸಿಮನ್ ಅಂತ. ಹಾಗೆ ಇದನ್ನು ಜಪಾನ್ ಅಥವಾ ಚೈನಾ ಈ ಕಡೆ ಎಲ್ಲ ಇದನ್ನು ಕಾಕಿ ಅಂತ ಕೂಡ ಇದನ್ನು ಕರೀತಾರೆ. ಸೊ ಇದ್ರ ಬೆನಿಫಿಟ್ಸ್ ಏನು, ಇದ್ರ ಬಗ್ಗೆ, ಇದ್ರ ಟೇಸ್ಟ್ ಏನು, ಇದ್ರ ಬಗ್ಗೆ ನಾವೀಗ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದರಲ್ಲಿ vitamin C, rich vitamin C ಇದೆ, ಹಾಗೆ ವಿಟಮಿನ್ ಎ ಇದೆ, ಫೈಬರ್ ಇದೆ, ಹಾಗೆ ಇದು ಆ್ಯಂಟಿ ಆಕ್ಸಿಡೆಂಟ್ಸ್ ತುಂಬ ಇದೆ. ಸೊ ಹಾಗಾಗಿ ಇದು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಹಾಗೆ ಇದು ವಿಟಮಿನ್ ಸಿ ಇರೋದ್ರಿಂದ ನಮಗೆ ನಮ್ಮ ಸ್ಕಿನ್ನಿಗೆ ಅಥವಾ ಇದಕ್ಕೆಲ್ಲ ನಮ್ಮ ಇದಕ್ಕೆ ಕೂದಲಿಗೆ ಎಲ್ಲ ತುಂಬಾ ಒಳ್ಳೆಯದು. ಹಾಗೆ ವಿಟಮಿನ್ ಎ ಇರೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿಗೆ ತುಂಬಾ ಒಳ್ಳೆಯದು. ಹಾಗೆ ಫೈಬರ್ ಇರೋದ್ರಿಂದ ಡೈಜೆಷನ್ ಕೂಡ ತುಂಬ ಒಳ್ಳೆಯದು. ಹಾಗೆ ಇದು ಹಾರ್ಟ್ ಕೂಡ ತುಂಬಾ ಒಳ್ಳೆಯದು. ಇದು ನಮ್ಮ ಬ್ಲಡ್ ಶುಗರ್ನ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ಬ್ಲಡ್ಡಲ್ಲಿರುವಂಥ ಒಂದು ಕೊಲೆಸ್ಟ್ರಾಲ್ನ ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಕೂಡ ಇದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ವಾಶ್ ಮಾಡಿ ಇದ್ರದ ಒಳಗಡೆ ಹೇಗಿದೆ, ಇದರ ಟೇಸ್ಟ್ ಹೇಗಿದೆ ಅನ್ನೋದನ್ನು ನಾವು ಇವಾಗ ತಿಳ್ಕೊಳ್ಳೋಣ. ಫಸ್ಟ್ ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ಇದು ಚೆನ್ನಾಗಿ ವಾಶ್ ಆಗಿದೆ. ಇದು ಆ್ಯಪಲ್ ಥರನೇ ಮರದಲ್ಲಿ ಬೆಳೆಯುವಂಥ ಒಂದು ಫ್ರೂಟ್ ಆಗಿದೆ. ನಾವು ಮಾಮೂಲಿಯಾಗಿ ನಮ್ಮ ಲೋಕಲಲ್ಲಿ ಸಿಗುವಂಥ ಎಲ್ಲ ಫ್ರೂಟ್ಸ್ನ ನಾವು ಟೇಸ್ಟ್ ಮಾಡಿರ್ತೀವಿ. ಸೊ ಇದು ಕೂಡ ಈಗ ಸೀಸನ್, ಇದು ಕೂಡ ಸೀಸನಲ್ ಫ್ರೂಟ್ ಇದು. ಈಗ ಅಕ್ಟೋಬರಿಂದ ಒಂದು ಜನ್ವರಿ, ಫೆಬ್ರವರಿ ಅಥವಾ ಒಂದೊಂದು ಸರ್ತಿ ಡಿಸೆಂಬರ್ ಜನ್ವರಿವರೆಗೂ ಸಿಗುತ್ತೆ ಇದು.
ಇದರಲ್ಲಿ ಇನ್ನೂ ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಕಲರ್ ಚೆನ್ನಾಗಿ ಬಂದಾಗ, ಕಲರ್ ಇರೋವಂಥದ್ದು ತೊಗೊಂಡಾಗ ಅದು ಇನ್ನೂ ಇದು ಟೇಸ್ಟು ತುಂಬಾ ಸ್ವೀಟ್ ಇರುತ್ತೆ. ಇದು ನೋಡಿ, ಒಳಗಡೆ ಯಾವುದೇ ಒಂದು ಸೀಡ್ಸ್ ಇರೋದಿಲ್ಲ ಇದರಲ್ಲಿ. ಪೂರ್ತಿ ನಾವು ಹಣ್ಣನ್ನು ತಿನ್ಬೋದು. ಇದರಲ್ಲಿ ವೇಸ್ಟ್ ಅಂತ ಏನೂ ಇರೋದಿಲ್ಲ. ಬಟ್ ಇದರದ್ದು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸ್ವೀಟು ಅಲ್ಲ, ತುಂಬ ಸಪ್ಪೆನೂ ಅಲ್ಲ, ಆ ಥರ ತುಂಬಾ ಚೆನ್ನಾಗಿರುತ್ತೆ ಇದರದ್ದು ಟೇಸ್ಟು. ಹಾಗೆ ಇದು ತುಂಬ ಸಾಫ್ಟಾಗಿ ಕೂಡ ಇರೋದಿಲ್ಲ ನೋಡಿ, ಗಟ್ಟಿಯಾಗಿ ಆ್ಯಪಲ್ ಥರನೇ ಇರುತ್ತೆ, ಬಟ್ ಆ್ಯಪಲ್ ಥರ ಅಲ್ಲ. ಇದರದ್ದು ಟೇಸ್ಟ್ನ ನೀವು ಖಂಡಿತ ಒಂದು ಸರ್ತಿ ಮಾಡಬೇಕು. ಇದರದ್ದು ರೇಟ್ ಬಂದು 300, 250ಯಿಂದ 300 ಇರುತ್ತೆ. ಸೊ ಫ್ರೆಂಡ್ಸ್, ಒಂದು ಸರ್ತಿ ಖಂಡಿತ ಇದನ್ನು ಟೇಸ್ಟ್ ಮಾಡಿ. ಈ ಟೇಸ್ಟ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಏಕೆಂದರೆ ತುಂಬ ಸ್ವೀಟಲ್ಲ, ತುಂಬ ಸಪ್ಪೆನೂ ಅಲ್ಲ, ಬಟ್ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರೋದ್ರಿಂದ, ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದರಲ್ಲಿ ಇರೋದ್ರಿಂದ, ಇದನ್ನು ನಾವು ಅದು ಸೀಸ್ನಲ್ ಫ್ರೂಟ್ ಆಗಿರೋದ್ರಿಂದ, ಸೊ ಇದು ಸಿಕ್ಕಿದಾಗ ನೋಡಿ, ಇದ್ರದ್ದು ನೋಡಿದ್ರಲ್ಲ, ಇದೆಲ್ಲ ಸ್ಟ್ರಕ್ಚರೆಲ್ಲ, ಆ ಡಿಸೈನು, ಆ ಶೇಪೆಲ್ಲ ಸೊ ಸೇಮ್ ನೋಡೋದಕ್ಕೆ ಒಂದು ಚಿಕ್ಕ ಪಂಪ್ಕಿನ್ ಥರ ಇರುತ್ತೆ. ಬಟ್ ತಂದು ಒಂದು ಸಾರಿ ಇದನ್ನು ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಹೆಲ್ತು ಕೂಡ ತುಂಬ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇವತ್ತಿನ ದಿವಸ ಈ ಒಂದು ಒಳ್ಳೆಯ ಫ್ರೂಟ್ ಬಗ್ಗೆ ನಾವು ತಿಳ್ಕೊಂಡ್ವಿ. ಈ ನನ್ನ ಚಾನಲ್ನ ನೋಡ್ತಾ ಇರೋ ಎಲ್ಲ ಫ್ರೆಂಡ್ಸ್ಗೂ ಧನ್ಯವಾದಗಳು. ಹಾಗೆ ಇದನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ನೀವು ಕೂಡ ಈ ಫ್ರೂಟ್ನ ಖಂಡಿತ ಟ್ರೈ ಮಾಡಿ. Thank you friends. Okay, bye.